ಮುಂಬರುವ ಕೊಡಗು ಮೈಸೂರು ಲೋಕಸಭಾ ಚುನಾವಣೆಯಲ್ಲಿ ಹಾಲಿ ಸಂಸದ ಪ್ರತಾಪ್ ಸಿಂಹ ಪಕ್ಷದ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಳ್ಳುತ್ತಾರೆ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಚುನಾವಣೆಯಲ್ಲಿ ಮುಂದೆ ಸಾಗುತ್ತೇವೆ. ಇಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಯಾವುದೇ ರೀತಿಯ ಅಸಮಾಧಾನ ಇಲ್ಲ, ಬರೀ ಕಪೋಲ ಕಲ್ಪಿತ ಕಲ್ಪನೆಗಳು ಅಷ್ಟೇ. ಅವರು ನಮ್ಮ ಜೊತೆಯಲ್ಲಿ ನಿರಂತರವಾದ ಸಂಪರ್ಕದಲ್ಲಿ ಇದ್ದಾರೆ ಎಂದು ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹೇಳಿದರು. ಬಿಜೆಪಿ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆಯಾದ ನಂತರ ಕೊಡಗು ಜಿಲ್ಲೆಗೆ ಪ್ರಥಮ ಬಾರಿಗೆ ಆಗಮಿಸಿದ ಸಂದರ್ಭದಲ್ಲಿ ಕುಶಾಲನಗರ ತಾಲೂಕು ಹಾಗೂ ಸೋಮವಾರಪೇಟೆ ತಾಲೂಕಿನ ಬಿಜೆಪಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಕೊಡಗಿನ ಗಡಿಭಾಗದಲ್ಲಿ ಅದ್ದೂರಿಯಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಗಡಿಭಾಗದಲ್ಲಿ ಇರುವ ಕಾವೇರಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿದ ಒಡೆಯರ್ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಈಗಾಗಲೇ ಕೊಡಗಿಗೆ ಬಹಳಷ್ಟು ಬಾರಿ ಬಂದಿದ್ದು ಇಲ್ಲಿ ನನ್ನ ಅನೇಕ ಸ್ನೇಹಿತರು ಇದ್ದಾರೆ. ಇಲ್ಲಿನ ವಾತಾವರಣ ಹಾಗೂ ಜನರ ಆಚಾರ ವಿಚಾರಗಳು ನನಗೆ ಅಚ್ಚುಮೆಚ್ಚು. ನಾನು ಆಯ್ಕೆಯಾದ ಸಂದರ್ಭದಲ್ಲಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಮತ್ತು ರಾಜಕೀಯ ಸಿದ್ಧಾಂತಕ್ಕೆ ಧಕ್ಕೆಯಾಗದ ರೀತಿಯಲ್ಲಿ ಕೆಲಸ ಮಾಡಲು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು, ಅದೇ ರೀತಿಯಲ್ಲಿ ಕೊಡಗಿನ ಅಭಿವೃದ್ಧಿ ಹಾಗೂ ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದಂತೆ ಹಲವಾರು ಯೋಜನೆಗಳನ್ನು ಜಾರಿಗೆ ತರಲು ತಜ್ಞರು ಅಧಿಕಾರಿಗಳ ಸಲಹೆ ಪಡೆದು ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಕೊಡಗು ಹಾಗೂ ರಾಜಮನೆತನಕ್ಕೆ ಅವಿನಾಭಾವ ಸಂಬಂಧವಿದೆ. ಆ ಸಂಬಂಧ ಮತ್ತಷ್ಟು ಗಟ್ಟಿಯಾಗಲಿ ಎನ್ನುವ ವಿಶ್ವಾಸ ವ್ಯಕ್ತಪಡಿಸಿದರು.
ಸರ್, ಪ್ರಪ್ರಥಮ ಬಾರಿಗೆ ಟಿಕೆಟ್ ಸಿಕ್ಕಿದೆ ಸರ್. ಕಾಂಗ್ರೆಸ್ಸೇ ಇಂದ ಭಾಳಷ್ಟು ಜನ ನಿಮ್ಗೆ ಒತ್ತಡ ತಂದಿದ್ರು, ಆದರೂ ಕೂಡ BJP ಆಯ್ಕೆ ಯಾಕೆ ಸರ್?
ಇಲ್ಲ, ಎಲ್ಲ ಪಕ್ಷದ ಜೊತೆನೂ ನಾವು ಸಂಪರ್ಕದಲ್ಲಿರ್ತೀವಿ. ಅರಮನೆಯ ಕೆಲವು ವಿಷಯಗಳಿರುತ್ತೆ, ಸೊ ಅದಕ್ಕಾಗಿ ಎಲ್ಲರ ಜೊತೆನೂ ಸಂಪರ್ಕದಲ್ಲಿರ್ತೀವಿ. ರಾಜಕೀಯಕ್ಕೆ ಬಂದಾಗ ನನ್ನ ಸಿದ್ಧಾಂತವು, ನನ್ನ ನಂಬಿಕೆಗಳು ಮತ್ತು ನನಗೆ ನಮ್ಮ ಕ್ಷೇತ್ರಕ್ಕೆ ಬೇಕಾಗಿರುವ ಅಭಿವೃದ್ಧಿ ಕೆಲಸ ಯಾವ ದೃಷ್ಟಿ ಇದೆ, ಅದಕ್ಕೂ ಪಕ್ಷಕ್ಕೂ ಒಂದು ಹೊಂದಾಣಿಕೆ ಇರಬೇಕಾಗಿರೋದು ಭಾಳ ಮುಖ್ಯ. ಸೊ ಅದಕ್ಕೂ BJPಗೆ ನನ್ನ ಒಂದು ಅಲೈನ್ಮೆಂಟ್ ಇದೆ. ಸೊ ಅದಕ್ಕಾಗಿ BJPನೇ ಒಂದು ಸೂಕ್ತವಾದ ಪಕ್ಷ ಅಂತ ನನ್ನ ಆಯ್ಕೆ. ಅವರು ಕೂಡ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದು ನಿಜವಾಗ್ಲೂ ಸಂತೋಷದ ವಿಷಯ. ಕೇಂದ್ರದ ನಾಯಕರು ಮತ್ತು ಸ್ಥಳೀಯ ನಾಯಕರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಪ್ರತಾಪ್ ಸಿಂಹ ಅವರು ಆಕಾಂಕ್ಷಿಗಳಾಗಿದ್ದರು ಕೂಡ ಅವ್ರಿಗೆ ಟಿಕೆಟ್ ಕೈ ತಪ್ಪೋಗಿದೆ. ಅವರ ಬೆಂಬಲ ಈಗ ಹೇಗಿದೆ ಸರ್ ನಿಮಗೆ? ನಿಮ್ಮ ಜೊತೆಲಿ ಕೆಲಸ ಮಾಡ್ತಾರೆ ಸರ್?
ಅವರು ಅದೇ ಸೂಚನೆ ಬಂದಿದ ತಕ್ಷಣವೇ ಅವರು ಕರೆ ಮಾಡಿದ್ರು, ಎಲ್ಲ ರೀತಿಯ ಸಹಾಯ ಸಹಕಾರ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ನಮಗೆ ಸಂಪೂರ್ಣವಾದ ವಿಶ್ವಾಸ.
ಸರ್, ಆಯ್ಕೆ ಆಗಿ
ಕೊಡಗು ಜಿಲ್ಲೆಗೆ ಮೊದಲನೇ ಬಾರಿ ಬಂದಿದ್ದೀರಾ ಸರ್?
ನಮ್ಮ ಕೊಡಗು ಜಿಲ್ಲೆಗೆ 9 ವರ್ಷದಿಂದನೂ ಬರ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಎಲ್ಲ ನಮ್ಮ ಬೆಂಗಳೂರಿನವ್ರಿಗೆ ಹೇಗೆ ಮೈಸೂರಿದೆ, ಮೈಸೂರಿನವ್ರಿಗೆ ಕೊಡಗು ಇದೆ. ಸೊ ಅದು ಮೈಸೂರು ಕೊಡಗು ಈ ಸಂಬಂಧವನ್ನು ಮುಂದುವರಿಯೋದು ಈ ಒಂದು ರಾಜಕೀಯ ನಿಟ್ಟಿನಲ್ಲಿ ನಿಜವಾಗ್ಲೂ ಒಂದು ಸಂತೋಷದ ವಿಷಯ. ಮತ್ತು ಮೈಸೂರಿನವ್ರಿಗೆ ಕಾವೇರಿ ತಾಯಿನ ಮಾತೆ, ಆ ಕಾವೇರಿ ಉದ್ಭವ ಆಗೋದು ನಮ್ಮ ಕೊಡಗಿನಲ್ಲಿ. ಸೊ ಕಾವೇರಿಯ ಸಂರಕ್ಷಣೆ ಮಾಡುವಂಥದ್ದು, ಪರಿಸರದ ಕಾಳಜಿಯೊಂದಿಗೆ ಅಭಿವೃದ್ಧಿ ಮಾಡೋದು ಇವತ್ತು ನನ್ನ ಒಂದು ಈ ರಾಜಕೀಯದ ಮೂಲಕ ಮಾಡುವಂಥದ್ದು ನನಗೆ ಒಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು. ಅದೇ ಭಾಳ ಮುಖ್ಯವಾದದ್ದು. ಈಗಿನ ಕಾಲದಲ್ಲಿ ಪರಿಸರದೊಂದಿಗೆ ಒಂದು ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಮಾಡಬೇಕಾಗಿರೋದು ಭಾಳ ಮುಖ್ಯ. ಸೊ ಅದು ಎಲ್ಲಕ್ಕಿಂತ ಜಾಸ್ತಿ ಆಗಬೇಕಾಗಿರೋದು ನಮ್ಮ ಕೊಡಗುನಲ್ಲೇ. ಯಾಕೆಂದರೆ ಇಲ್ಲಿ ಪರಿಸರದ ಮೇಲೆ ಇಲ್ಲಿ ಎಲ್ಲ ಆರ್ಥಿಕತೆಯನ್ನು ಕೂಡ ಅವಲಂಬಿಸುತ್ತದೆ. ಸೊ ಅದಕ್ಕಾಗಿ ಅಂಥ ಒಂದು ಅಭಿವೃದ್ಧಿಯ ಮಾರ್ಗದಲ್ಲಿ ಕೊಡಗು ಅಭಿವೃದ್ಧಿ ಆಗುತ್ತೆ. ಆರ್ಗ್ಯಾನಿಕ್ ಆಗಿ ಪ್ರಕೃತಿಯ ಒಂದು ಕಾಳಜಿ ಇಟ್ಕೊಂಡಾಗಿ ನಾವು ಮುಂದೆ.
ಸರ್, ಕೊಡಗು ನಿಮ್ಗೆ ಭಾಳಷ್ಟು ಸಂಬಂಧ ಇದೆ, ಈಗಾಗಲೇ ಭಾಳ ವರ್ಷಗಳನ್ನು ಬರ್ತೀವಿ. ಅದೇ ರೀತಿ ವಿನೋದ್ ಶಿವಪ್ಪ ಅವರಾಗಲಿ, ನಮ್ಮ ಶಾಸಕರು ಮಂತ್ರಗೌಡರಾಗಲಿ, ಬಾಂಧವ್ಯ ಚೆನ್ನಾಗಿದೆ.
ಅದು ಯಾವಾಗಲೂ ಇದ್ದೇ ಇರುತ್ತೆ. ಸ್ಥಳೀಯರ ಜೊತೆ ಬಾಂಧವ್ಯ ಇದೆ, ನೇರವಾದ ಸಂಪರ್ಕ ಇದೆ ಕೊಡಗುವಿನ ಎಲ್ಲ ಜನಾಂಗಕ್ಕೆ ಮತ್ತು ಇಲ್ಲಿ ಸ್ಥಳೀಯ ನಾಯಕರ ಜೊತೆ ಒಂದು ಸಂಬಂಧ ಇದೆ. ಅದು ಮುಂದುವರಿತಾ ಹೋಗುತ್ತೆ. ಆದರೆ ಇದು ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಇದು ಅಭಿವೃದ್ಧಿಯ ಕನಸು, ಅವ್ರ ಜೊತೆನೂ ಒಂದು ರೀತಿಯ ಹೊಂದಾಣಿಕೆ ಇರುತ್ತೆ. ಅವರೆಲ್ಲರ ಸಹಾಯ ಬೇಕಾಗಿದೆ ಒಂದು ಅಭಿವೃದ್ಧಿ ತರೋದಕ್ಕೆ. ಅವರು ಜನರ ಪ್ರತಿನಿಧಿಯಾಗಿ ಅದ ನಂತರ ಅದೆಲ್ಲ ಬಿಟ್ಟು ಹೋಗುತ್ತೆ. ಎಲ್ಲ ಪ್ರತಿನಿಧಿ ಆಗಿರೋ ಪ್ರತಿಯೊಬ್ಬರಿಗೂ ಪ್ರತಿನಿಧಿ.
ಕೊಡಗು ಮೈಸೂರು ಅಭಿವೃದ್ಧಿ ಚಿಂತನೆ ಏನಿದೆ ಸರ್ ಮುಂದೆ?
ಹೇಳಿ, ಮೈಸೂರು ಮತ್ತು ಕೊಡಗು ಎರಡೂ I think can be beneficial to each other. ಇದು ಪ್ರವಾಸೋದ್ಯಮಕ್ಕೆ ಸ್ಥಳ ಎರಡೂ. ಅದಕ್ಕೆ ನಾವು ಆ ಅಭಿವೃದ್ಧಿ ಮಾಡಬೇಕಾಗಿದೆ. ಎರಡು ಸಲನೂ ಕೂಡ ಪ್ರಕೃತಿ ಮತ್ತು ಪರಿಸರದ ಕಾಳಜಿ ಇಟ್ಕೊಂಡೇ ಅಭಿವೃದ್ಧಿ ಮಾಡಬೇಕಾಗಿರೋದು ಭಾಳ ಮುಖ್ಯ. ಸೊ ಆರ್ಗ್ಯಾನಿಕ್ ಆಗಿ ಇರೋ ಡೆವಲಪ್ಮೆಂಟ್ ಮಾಡಬೇಕಾಗಿರೋದು ಮುಖ್ಯವಾದದ್ದು. ಸೊ ಅದನ್ನು ಕೂಡ ಪ್ರವಾಸೋದ್ಯಮಕ್ಕೆ ಲಾಭದಾಯಕವಾಗಿರುತ್ತೆ.
ಸರ್, ಇಡೀ ಭಾರತದಲ್ಲಿ ಕೊಡಗು ಜಿಲ್ಲೆಗೆ ಮಾತ್ರ ರೈಲು ಇಲ್ಲದೆ ಇರುವಂಥ ಒಂದು ಜಿಲ್ಲೆ.